ಯುವ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಚುನಾಯಿತರಾದ ಪಾಂಡವಪುರ ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷ ಆರೊಳ್ಳಿ ಭರತ್ ಪಟೇಲ್ ಹಾಗೂ ಮೇಲುಕೋಟೆ ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷ ಸುಂಕತಣ್ಣೂರು ಚಂದ್ರಶೇಖರ್ ಅವರನ್ನು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಚ್ ತ್ಯಾಗರಾಜ್ ಸನ್ಮಾನಿಸಿ ಅಭಿನಂದಿಸಿದರು ನಂತರ ಮಾತನಾಡಿದ ಅವರು ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ಚುನಾಯಿತರಾಗಲು ಕಾರಣರಾದ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು ನೂತನ ಅಧ್ಯಕ್ಷರು ಮುಖಂಡರನ್ನು ಒಗ್ಗೂಡಿಸಿಕೊಂಡು ಮೇಲುಕೋಟೆ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬಲಯುತವಾಗಿ ಸಂಘಟಿಸಬೇಕು ಜತೆಗೆ ಮುಂಬರುವ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳ ಗೆಲುವಿಗೆ ಸಂಘಟನಾತ್ಮಕವಾಗಿ ದುಡಿಯಬೇಕು ಎಂದು ತಿಳಿಸಿದರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಚ್ ಕೃಷ್ಣೇಗೌಡ ಮಾತನಾಡಿ ನೂತನ ಅಧ್ಯಕ್ಷರಿಬ್ಬರಿಗೂ ಅಭಿನಂದನೆಗಳು ಪಕ್ಷ ಸಂಘಟನೆಯ ಮೂಲಕ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಚ್ ತ್ಯಾಗರಾಜ್ ಅವರ ಕೈ ಬಲಪಡಿಸಬೇಕು ಎಂದರು ಅಭಿನಂದನೆ ಸ್ವೀಕರಿಸಿದ ಇರುವರು ಅಧ್ಯಕ್ಷರು ಮಾತನಾಡಿದರು ಈ ವೇಳೆ ಟಿಎಪಿಸಿ ಎಂಎಸ್ ನಿರ್ದೇಶಕ ಸಿಎಂ ಶ್ರೀಕಾಂತ್ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಎನ್ ಬಿ ರಾಮೇಗೌಡ ಪುರಸಭೆ ಸದಸ್ಯರಾದ ಕೆ ಉಮಾಶಂಕರ್ ಪಾಪು ಪಟೇಲ್ ರಮೇಶ್ ಮುಖಂಡರಾದ ಎಂಆರ್ ಚಂದ್ರಶೇಖರ್ ನಟರಾಜು ಚಿಕ್ಕಾಡೆ ಕೃಷ್ಣೇಗೌಡ ಮೋಹನ್ ಶ್ರೀನಿವಾಸ್ ತಾಲೂಕು ಯುವ ಉಪಾಧ್ಯಕ್ಷ ಹೇಮಾದ್ರಿ ಇತರರಿದ್ದರು ಕಿಟಿ ಮಾತಾಡಿ ಧನ್ಯವಾದಗಳು ನಮ್ಮ ಪಾಂಡುಪುರ ಕಾಂಗ್ರೆಸ್ ತಾಲೂಕಿನ ಕಾಂಗ್ರೆಸ್ ಕಮಿಟಿಯಿಂದ ಯೂತ್ ಕಾಂಗ್ರೆಸ್ಸಿಂದ ನಮ್ಮ ಚಂದ್ರಶೇಖರ್ ಮತ್ತು ಭರತ್ ಪಟೇಲ್ ಅನ್ನೋರು ಎಲೆಕ್ಷನ್ ನಿಂತಿದ್ರು ಯೂತ್ ಕಾಂಗ್ರೆಸ್ಸಿಂದ ಇಬ್ಬರು ಜಯಶೀಲರಾಗಿದ್ದಾರೆ ಆ ಕಾರಣದಿಂದ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ನಮ್ಮ ಪಾಂಡಪುರ ತಾಲೂಕಿನ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲರೂ ಸೇರಿ ಮುಖಂಡರುಗಳು ಸೇರಿ ಈ ದಿನ ಇವರಿಗೆ ಸನ್ಮಾನ ಮಾಡ್ತಾಯಿದ್ದೀವಿ ಮುಂದೆಯೂ ಸಹ ಯೂತ್ ಕಾಂಗ್ರೆಸ್ ಅವರು ಸಂಘಟನೆ ಮಾಡಬೇಕು ಮುಂದೆ ಎಲ್ಲ ಪಕ್ಷದವರನ್ನು ನಮ್ಮ ಪಕ್ಷದವ್ರನ್ನೆಲ್ಲರನ್ನೇ ಒಗ್ಗೂಡಿಸ್ಕೊಂಡು ಹೋಗಬೇಕು ಹಾಗೆಯೇ ಪಕ್ಷ ಸಂಘಟನೆ ಮಾಡಿ ಮುಂದೆ ಬರುವಂಥ ಎಲ್ಲ ಚುನಾವಣೆಯಲ್ಲೂ ಎಲ್ಲ ಕಾರ್ಯಕ್ರಮದಿಂದ ಮಾಡ್ಕೊಂಡು ಹೋಗ್ಬೇಕು ಅಂತ ಈ ಮೂಲಕ ಕೇಳಿದ್ರು ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಚಂದ್ರಶೇಖರ್ ಅವರು ಮತ್ತು ಅದೇ ರೀತಿ ಪಾಂಡಪುರ ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ಶ್ರೀ ಭರತ್ ಪಟೇಲ್ ಅವರು ನಡೆದಂಥ ಚುನಾವಣೆಯಲ್ಲಿ ಆಯ್ಕೆಯಾಗಿದ್ದಾರೆ ಅವರನ್ನು ನಾವು ಬ್ಲಾಕ್ ಕಾಂಗ್ರೆಸ್ ಸಮಿತಿ ಪರವಾಗಿ ಅಭಿನಂದಿಸ್ತಾ ಇದ್ದೀವಿ ಅದೇ ರೀತಿ ಮುಂದಿನ ದಿನಗಳಲ್ಲಿ ಪಕ್ಷದ ಕಾರ್ಯಚಟುವಟಿಕೆಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ತೊಡಗಿಸಿಕೊಂಡು ಪಕ್ಷದ ಸಂಘಟನೆಗೆ ನೆರವಾಗಬೇಕು ಪಕ್ಷದ ಮಾತೃ ಸಂಘಟನೆಗೆ ನೆರವಾಗಬೇಕು ಅಂತ ಅವರಲ್ಲಿ ಮನವಿ ಮಾಡಿಸುತ್ತೆ ಅದೇ ರೀತಿ ಕ್ಷೇತ್ರದಾದ್ಯಂತ ಹೋರಾಟ ಮಾಡಿ ನಮ್ಮ ಕೆ ಪಿ ಸಿ ಸಿ ಪ್ರಧಾನ ಕಾರ್ಯದರ್ಶಿ ಶ್ರೀ ತ್ಯಾಗರಾಜು ಅವರ ಕೈಯನ್ನು ಬಲಪಡಿಸಬೇಕು ಅಂತ ಈ ಮೂಲಕ ಅವರನ್ನು ನಾನು ಅದೇ ಹಾಗೂ ನನಗೆ ಮತ ನೀಡಿದ ಯುವಕರಿಗೆ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ ಹಾಗೂ ನಮ್ಮ ಕಾಂಗ್ರೆಸ್ ನಾಯಕರುಗಳಿಗೆ ತ್ಯಾಗರಾಜ್ ಅವರು ಪ್ರಧಾನ ಕಾರ್ಯದರ್ಶಿ ಕೃಷ್ಣೇಗೌಡರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ಎಲ್ಲ ಕಾಂಗ್ರೆಸ್ ನಾಯಕರುಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ ನಮಗೆ ಬೆಂಬಲಿಸಿ ಎಲ್ಲರ ಎಲ್ಲರಿಗೂ ಮತದಾನ ಸಹಕಾರ ನೀಡಿದ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತೀನಿ ನಮ್ಮ ಬೆನ್ನೆಲುಬು ಆಗ ನಿಂತಿರುವ ಯಾಡವರು ತುಂಬ ಹೃದಯ ಯುವ ಕಾಂಗ್ರೆಸ್ ಅಧ್ಯಕ್ಷರ ಚುನಾವಣೆಯಲ್ಲಿ ನಡೆದಂತಹ ಚುನಾವಣೆಯಲ್ಲಿ ನನಗೆ ಮತ ನೀಡಿದ ಮೇಲುಕೋಟೆ ಕ್ಷೇತ್ರದ ಯುವಕರು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ರೈತ ಸಂಘದ ಕಾರ್ಯಕರ್ತರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಹಾಗೂ ನಮ್ಮ ನಾಯಕರಾದಂಥ ದರ್ಶನ್ ಪುಟ್ಟಣ್ಯವರು ಎಚ್ ತ್ಯಾಗರಾಜನವರು ಕೃಷ್ಣೇಗೌಡರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ಎಲ್ಲ ಕಾಂಗ್ರೆಸ್ ನಾಯಕರುಗಳಿಗೆ ಹಾಗೂ ರೈತ ಸಂಘದ ನಾಯಕರುಗಳಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ